ನಿನ್ನೆ ತಲಪಾಡಿಯಲ್ಲಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಒಂದೇ ಮನೆಯ ಐವರು ಮೃತಪಟ್ಟದ್ದು ನಿಮ್ಗೆ ಗೊತ್ತಿದೆ. ಹಾಗೆ ಒಬ್ಬ ರಿಕ್ಷಾ ಚಾಲಕರು ಕೂಡ ಮೃತಪಟ್ಟಿದ್ದಾರೆ. ಸೊ ಈ ಯಾವ ಮನೆಯಲ್ಲಿ ಐವರು ಮೃತಪಟ್ಟಿದ್ದಾರೆ ಆ ಮನೆಯಲ್ಲಿ ನಾವು ಅವರನ್ನು ಮಾತಾಡಲಿಕ್ಕೆ ಬಂದಿದ್ದೇವೆ. ಈ ಮನೆ ಅಪಘಾತದಿಂದ ಜರ್ಜರಿತವಾದ ಕುಟುಂಬ. ಅಂದರೆ ಈ ಐವರು ಸತ್ತದ್ದು ಅಂದರೆ ಅದು ಅಪಘಾತ. ಇದಕ್ಕಿಂತ ಮೊದಲು ಇದೇ ಕುಟುಂಬದಲ್ಲಿ ಏಳು ಮಂದಿ ಅಪಘಾತದಿಂದ ಮೃತಪಟ್ಟ ಮಾಹಿತಿ ಇದೆ. ಹಾಗೆ ಯಾವ ಈಗ ನಿನ್ನೆ ಅಪಘಾತದಲ್ಲಿ ಮೃತಪಟ್ಟ ನಫೀಸಾರವರ ಗಂಡ ಕೂಡ ಅಪಘಾ ಮತ್ತೊಂದು ಅಪಘಾತದಲ್ಲಿ ಮೃತಪಟ್ಟ ವರದಿಯೂ ಇದೆ. ಈ ಹಿನ್ನೆಲೆಯಲ್ಲಿ ಆ ಕುಟುಂಬದ ಸ್ಥಿತಿ ಏನಂತ ಮಾತಾಡುವ ಪ್ರಯತ್ನ ಮಾಡ್ತೇನೆ, ಬನ್ನಿ ನೋಡೋಣ.
ನಿನ್ನೆ ನಡೆದಂಥ ಆಕ್ಸಿಡೆಂಟಲ್ಲಿ ನನ್ನ ಇಬ್ಬರು ಅಕ್ಕಂದಿರು ಖತೀಜಾ ಮತ್ತು ಫಾ ನಫೀಸಾ, ಮತ್ತು ನಫೀಸಲ ಮಗಳು ಆಯಿಷಾ ಫಿದಾ ಅಂತೇಳಿ, ಮತ್ತು ನಫೀಸಲ ಅತ್ತೆ ಅವ್ವಮ್ಮ ಅಂತೇಳಿ, ನಾ ಐದು ಜನ ನಮ್ಮ ಫ್ಯಾಮಿಲಿಯಲ್ಲಿ ನಿನ್ನೆ ತೀರೋಗಿದ್ದಾರೆ. ಮನೆಯಿಂದ ಇನ್ನೊಬ್ಬರು ಅಕ್ಕ ಇದ್ದಾರೆ ಕುಂಜತ್ತೂರಲ್ಲಿ, ಅಲ್ಲಿಗೆ ಹೋಗ್ತಾ ಇರೋದು. ಏನಂದರೆ K S R T C bus ಅದು ಹೋಗಬೇಕಾದ್ರೆ ಸರ್ವಿಸ್ ರೋಡಲ್ಲಿ, ಸರ್ವಿಸ್ ರೋಡಲ್ಲಿ ಹೋಗೋದು ಅವರ ರೂಲ್ ಅದು. ಆ ರೂಲನ್ನು ಬ್ರೇಕ್ ಮಾಡಿ ಅವರು ಯಾವುದಕ್ಕೆ ಬಂದಿದ್ದಾರೆ, ಮೈನ್ ಹೈವೇಗೆ ಬಂದಿದ್ದಾರೆ. ಮೈನ್ ಹೈವೇಗೆ ಬಂದು ಅವರು ಓವರ್ ಸ್ಪೀಡಲ್ಲಿ ಬಂದು ಅಲ್ಲಿ ಏನೋ ಆಗಿದೆ ನಮಗೆ ಅದರ ಐಡಿಯಾ ಇಲ್ಲ, ಬಂದು ನಮ್ಮ ರಿಕ್ಷಾಕ್ಕೆ ಹೊಡೆದಿದ್ದಾರೆ. ಹೊಡೆದು ರಿಕ್ಷಾದಲ್ಲಿರುವ ಎಲ್ಲರೂ ಡೆತ್ ಆಗಿದ್ದಾರೆ.
ಹಸ್ನ ಫಾತಿಮಾ,
ಹ್ಮ್ ಎಷ್ಟು ವರ್ಷ ಮಗುವಿಗೆ?
ಹನ್ನೊಂದು ವರ್ಷ, ಆರನೇ ಕ್ಲಾಸ್ ಓದುದು, ಅಲಿಪು ಸ್ಕೂಲಲ್ಲಿ ನಾಟಕದಲ್ಲಿ.
ಹನ್ನೊಂದು ವರ್ಷ. ಸೊ ಓಕೆ ಓಕೆ
ಅವಳು ನಿನ್ನೆ ಸ್ಕೂಲ್ ರಜೆ ಅಲ್ಲ, ರಜೆ ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಅಕ್ಕನ ಮನೆಗೆ ಅವರು ಇವರು ಹೋಗುವಾಗ ಅವಳು ಇವಳು ಹೋದದ್ದು ಒಟ್ಟಿಗೆ. ಇವರು ಹೋಗ್ತಾ ಇದ್ರು, ಅದಕ್ಕೆ ಇವಳು ಹೋಗಿದ್ದು ಒಟ್ಟಿಗೆ. ಇನ್ನೂ ಆಗಬಾರದು ಹೀಗೆ. ಅದು ಅದೇ ಬಸ್ಸಿನವ್ರದ್ದು ತಪ್ಪು, ಅದು ಅದೇ ಆಗಬಾರದು. ಅದು ರಾಂಗ್ ಸೈಡಲ್ಲಿ ಬಂದು ಹೊಡೆದದಲ್ಲ.
ಕಡೆಯದಾಗಿ ಮಗಳು ಎಂತ ನಿಮ್ಮಲ್ಲಿ ಮಾತಾಡಿದ?
ಕಡೆಯಲ್ಲಿ ಹೋಗೋದು ಬೇಡ,
ಅಪ್ಪ ಜೊತೆಯಲ್ಲಿ ಬನ್ನಿ ಅಂತ ಹೇಳಿದಾರ ಕಡೆ.
ಕತ್ತರಿಗೆ ನೀವು ಹೋಗೋದು ಬೇಡ, ನೀವು ಇಲ್ಲೇ ಇರಿ, ಇಲ್ಲೇ ಇರಿ ಹೇಳಿದ್ದು. ನೀವು ಕತ್ತರಿಗೆ ಹೋಗೋದು ಬೇಡ, ನಮಗೆ ಬೇಜಾರಾಗ್ತದೆ ಇಲ್ಲಿ, ಹಾಗೆ ಹೀಗೆ.
ನಿನ್ನೆ ತಲಪಾಡಿಯಲ್ಲಿ ನಡೆದ ಒಂದು ಅತ್ಯಂತ ಭೀಕರ ಘಟನೆ. ಒಂದೇ ಕುಟುಂಬದ ಐದು ಮಂದಿ ಈ ಅಪಘಾತದಲ್ಲಿ ಮರಣ ಹೊಂದಿದ್ದಾರೆ. ಈ ಕುಟುಂಬದ ಈ ಮೊದಲು ಹತ್ತು ವರ್ಷಗಳ ಮೊದಲು ಒಂದು ಇಂಥದೇ ಇವರು ಕೇರಳದಿಂದ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬರುವಾಗ ಇಂಥದೇ ಒಂದು ಅಪಘಾತವಾಗಿ ಈ ಕುಟುಂಬದ ಏಳು ಜನ, ಒಟ್ಟು ಏಳು ಜನ ಮಂದಿ ಮರಣ ಹೊಂದಿದ್ದಾರೆ. ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಅದರಲ್ಲಿಯೂ ಸಹ ಹನ್ನೊಂದು ವರ್ಷದ ಹುಡುಗಿ ಈ ಮರಣ ಹೊಂದಿದರಲ್ಲಿ ಇದ್ದಾಳೆ. ಅವಳು ದೇರ್ಲಕಟ್ಟೆ ಅಲ್ಫಾ ಸ್ಕೂಲ್ನಲ್ಲಿ ವಿದ್ಯಾರ್ಥಿ, ಆರನೇ ಕ್ಲಾಸಿನ ವಿದ್ಯಾರ್ಥಿಯೂ ಆಗಿದ್ದಾಳೆ. ಬಹುಶಃ ಇದು ನಫೀಸಾ ಎಂಬರವರು ಅವರ ಗಂಡ ಈ ಮೊದಲಿನ ಅಪಘಾತದಲ್ಲಿ, ಮೊದಲು ಒಂದು ಅಪಘಾತದಲ್ಲಿ ಅವರು ಮರಣ ಹೊಂದಿದ್ದರು. ನಫೀಸಾ ಮತ್ತು ಅವರ ಮಗಳು ಹತ್ತೊಂಬತ್ತು ವರ್ಷದ ಒಬ್ಬ ವಿದ್ಯಾರ್ಥಿನಿ ಈ ಅಪಘಾತದಲ್ಲಿ ಮರಣ ಹೊಂದಿದ್ದಾರೆ. ಈ ಕುಟುಂಬಕ್ಕೆ ಬಹಳ ಖಂಡಿತವಾಗಿ ನಾವೆಲ್ಲರೂ ಅವರಿಗಾಗಿ ಪ್ರಾರ್ಥಿಸಬೇಕಾಗಿದೆ. ಅವರ ಕ್ಷಮಕ್ಕೆ ಮಾಕಿ ಮತ್ತು ಅವರ ಕುಟುಂಬಕ್ಕೆ ಇದನ್ನು ಸಹಿಸಲು ದೇವರ ಕ್ಷಮೆಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇನೆ.
ಇನ್ನೊಬ್ಬಳ ಅಕ್ಕ, ಅವಳ ತಂಗಿ, ನನ್ನ ಅಕ್ಕ, ಅವರದ್ದು ಮೂವರು ಮಕ್ಕಳಿದ್ದಾರೆ. ಮೂವರು ಮಕ್ಕಳು, ಒಬ್ಬ ಗಂಡು ಮಗು ಮತ್ತು ಇಬ್ಬರು ಹೆಣ್ಣು ಮಗಳು. ಅವರ ಮಗ ಗಂಡು ಮಕ್ಕಳಿಗೆ ಮಗ ಇಲ್ಲೇ ಇದ್ದಾನೆ, ಮತ್ತು ಹೆಣ್ಣು ಮಕ್ಕಳಿಗೆ ಮದುವೆ ಎಲ್ಲ ಆಗಿದೆ. ಇದೇ ನಫೀಸಲಮ ಹೆಣ್ಣು ಮಕ್ಕಳು ಇಬ್ಬರು. ಅವಮ್ಮ ಇವರಿಗೆ ಎರಡು ಹೆಣ್ಮಕ್ಳಿದ್ದಾರೆ, ಅಸ್ಮಾ ಮತ್ತು ನೂರ್ಜಾನ್ ಅಂತೇಳಿ. ಮತ್ತು ಎರಡು ಗಂಡು ಮಕ್ಕಳು, ರಫೀಕ್ ನನ್ನ ಭಾವ, ಮತ್ತೊಬ್ಬರು ನಜೀರ್ ಅಂತ, ಅವರು ಈಗ ಮಂಗಳೂರಲ್ಲಿ ದುಡಿತಾ ಇದ್ದಾರೆ.
ಎಲ್ಲ ಬೇಜಾರಲ್ಲಿದ್ದಾರೆ. ಎಲ್ಲರನ್ನು ಸಮಾಧಾನ ಮಾಡೋದು ನಾವು. ಅದರನ್ನು ನಮ್ಮನ್ನು ಬೇರೆಯವರು ಸಮಾಧಾನ ಮಾಡ್ತಾರೆ, ಅವರನ್ನು ಒಳಗೆ ಮನೆಯಲ್ಲಿ ಹೆಂಗಸರನ್ನು ನಾವು ಸಮಾಧಾನ ಮಾಡೋದು ಹಾಗೆ ಉಂಟು ವಾತಾವರಣ. ನಾನೇ ಹೋಗುದದು, ನನ್ನಲ್ಲಿ ಒಂದು ಓಮಿನಿ ಉಂಟು ನಾನು. ಅದರಲ್ಲಿ ನಾನು ಮರುದಿನ ಗಲ್ಫಿಗೆ ಹೋಗುದು. ಇವತ್ತು ಗಲ್ಫಿಗೆ ಹೋಗುವವನು ನಾನು. ಟಿಕೆಟ್ ಎಲ್ಲ ತೆಗೆದಿದ್ದೇನೆ. ನಾನು ಟಿಕೆಟ್ ತೆಗಲಿಕ್ಕೆ ತೊಕ್ಕೋಡಿಗೆ ಹೋದದ್ದು. ಹೋಗಿ ಹೋಗಿ ಬಂದು ಒಂದು ಒಂದು ಗಂಟೆಗೆ ನಾನು ಇಲ್ಲಿ ನಮಾಜ್ ಮಾಡಿ ಬರುವಾಗ ಫೋನ್ ಬಂತು, ಹೀಗೆ ಹೀಗೆ ಇದಾಗಿದೆ, ಆಕ್ಸಿಡೆಂಟ್ ಆಗಿದೆ ಅಂತ. ಇವತ್ತು ಟಿಕೆಟ್ ನನಗೆ ಬೆಳಿಗ್ಗೆ ಎಂಟು ಐವತ್ತಿಗೆ ಫ್ಲೈಟ್ ನನಗೆ ಕತ್ತರಿಗೆ.
ಇವತ್ತು ಹೋಗ್ಲಿಕ್ಕಿತ್ತು ನೀವು?
ನಾನು ಕತ್ತರಲ್ಲಿ ಇರೋದು. ಎರಡು ಮೂರು ತಿಂಗಳಾಯಿತು ನಾನು ಬಂದು ಇಲ್ಲಿಗೆ ವೆಕೇಷನಲ್ಲಿ. ಆ ಹೋಗುವಾಗ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದಕ್ಕೆ ನಾನು ಈ ತೊಕ್ಕೋಟಿಗೆ ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಕೆಲಸ ಇತ್ತು, ಅದೆಲ್ಲ ಹೋಗಿ ಕ್ಲಿಯರ್ ಮಾಡಲಿಕ್ಕೆ ಹೇಳಿದ್ದು ಓಡಿದ್ದು ಹೋದದ್ದು. ಇವರು ಫೋನ್ ಮಾಡಿದ್ದರು, ನನ್ನನ್ನು ಕುಂಜತ್ತೂರಿಗೆ ಬಿಟ್ಟು ಬಿಡು, ನಾ ಸ್ವಲ್ಪ ಲೇಟ್ ಆಗ್ತದೆ, ನಾನು ಬರುವಾಗ, ನಾ ಬರುವ ಮುಂಚೆ ಅವರು ಹೋದರು. ಮಸೀದಿಯಲ್ಲಿ ನಮಾಜ್ ಮಾಡಿ ಬರುವಾಗ ಅವರು ಹೋದೆ, ಆಗಲೇ ಇಲ್ಲ ಫೋನ್ ಮಾಡಿದ್ದು, ಫೋನು ಬಂತು ಹೀಗೆ ಹೀಗೆ ರಿಕ್ಷೆಯಲ್ಲಿ ಹೋಗಿದ್ದು.
ಸರ್ಕಾರಕ್ಕೆ ಹೇಳುವುದೇನೆಂದರೆ, ಈ ನಮ್ಮ ನನ್ನ ಅಕ್ಕ ನಮ್ಮ ಕುಟುಂಬಕ್ಕೆ ಈ ಅವ್ಯವಸ್ಥೆಯಿಂದಾಗಿ ಎರಡು ಜೀವ ಹೋಯಿತು, ಮೂವರು ಮಕ್ಕಳಿಗೆ ತಂದೆಯು ತಾಯಿ ಇಲ್ಲದಾಯಿತು. ಯಾಕೆಂದರೆ ಒಂದು ಹದಿನೆಂಟರ ಮೊದಲು ಚೀಲದಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ನನ್ನ ಇದೇ ನಫೀಸಲ ಗಂಡ ಅವತ್ತು ತೀರಿ ಹೋದರು. ಅವತ್ತು ಕಾರಣ ಏನೆಂದರೆ ಸರ್ಕಾರದ ರೋಡಿನ ಕಾಮಗಾರಿ ನಡೆಯುವಾಗಿರುವಂತಹ ಈ ಅವ್ಯವಸ್ಥೆಗಳು. ಸೊ ಈಗ ನಿನ್ನೆ ಡೆತ್ ಆದದರಲ್ಲೂ ಅವಳ ಅವಳು ನಫೀಸ್ ಅವಳು ಡೆತ್ ಆದಳು. ಇದಕ್ಕೂ ಕಾರಣ ಏನೆಂದರೆ ಈ ಬಸ್ಸುಗಳ ಓವರ್ ಸ್ಪೀಡ್, ಇದನ್ನೆಲ್ಲ ನಿಯಂತ್ರಿಸಬೇಕು. ಇಂತಹ ಸ್ಪೀಡ್ ಮಾಡಿ ಈಗ ನಮ್ಮ ಕುಟುಂಬಕ್ಕೆ ಆದಂಥ ಈ ನಷ್ಟ ಯಾರಿಗೂ ಭರಿಸಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ತಡಿಲಿಕ್ಕೆ ಆಗ್ತಾ ಇಲ್ಲ, ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಸಹಿ ಸಹನೆಗೆ ಬೇಕಾಗಿ ಪ್ರಾರ್ಥನೆ ಮಾಡಬೇಕು. ಮತ್ತು ಇಂತಹ ಇದಾಗುವುದರಿಂದ ಇನ್ನು ಯಾರಿಗೂ ಸಹ ಇಂತಹ ಅಪಘಾತಗಳು ಆಗದ ಹಾಗೆ ಸರ್ಕಾರ ಏನು ಕ್ರಮ ಕೈಗೊಳ್ಳಬೇಕು. ನಮ್ಮ ಕಾಸರಗೋಡಿಂದ ಬಂದು karnataka ದ ರೋಡಿಗೆ ಎಂಟ್ರಿ ಆಗುವಾಗ ಅಲ್ಲಿ ಒಂದು ಪರಿಸ್ಥಿತಿ ಹೇಗಿದೆ ಅಂದರೆ, ಅಲ್ಲಿಂದ ಬರುವಂಥ ಗಾಡಿ karnataka ದ ಈ ಚತುಷ್ಪಥ ರೋಡಿಗೆ ಎಂಟ್ರಿ ಆಗಲಿಕ್ಕೆ ತುಂಬ ಕಷ್ಟ ಇದೆ. ಈ ಸಂದರ್ಭದಲ್ಲಿ ಈ ಆಕ್ಸಿಡೆಂಟಿಗೆ ಅದು ಕಾರಣ ಅಲ್ಲ, ಇನ್ನೂ ಅಲ್ಲಿ ಆಕ್ಸಿಡೆಂಟ್ ಆಗುವ ಸಾಧ್ಯತೆ ಇದೆ. ಆ ರೋಡ್ಗಳು, ಆ ರೀತಿಯ ರೋಡ್ಗಳನ್ನು ಅದನ್ನು ಏನಾದರೂ ಮಾಡಿ ಅದನ್ನು ಸೈಂಟಿಫಿಕ್ ಆಗಿ ಅದನ್ನು ವ್ಯವಸ್ಥಾಪಿತವಾಗಿ ಮಾಡಬೇಕಂತ ನಾನು.
ಈ ಮರಣ ಹೊಂದಿದ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಶಾಸಕರು ಸಹ ಯು ಟಿ ಖಾದರ್ ಸಾಹೇಬ್ ಸಭಾಪತಿಯವರು ಅದಕ್ಕೆ ಆಸ್ಪತ್ರೆಗೆ ಬಂದು ಭೇಟಿ ನೀಡಿ ನಮಗೆಲ್ಲ ರೀತಿಯ ಸಹಕಾರವನ್ನು ನೀಡಿದ್ದಾರೆ ಮತ್ತು ಎಲ್ಲವನ್ನು ಆದಷ್ಟು ಬೇಗ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ಅದರ ಅಲ್ಲದೆ ನಮ್ಮಿಂದ ಇದು ಒಬ್ಬ ರಿಕ್ಷಾ ಚಾಲಕ, ಇದರಲ್ಲಿ ಮೃತರಾದಲ್ಲಿ ಒಬ್ಬ ರಿಕ್ಷಾ ಚಾಲಕ, ಅವನಿಗೂ ಸಹ ನಾಲ್ಕು ಮಂದಿ, ಮೂರು ಮಂದಿ ಗಂಡು ಮಕ್ಕಳು, ಒಂದು ಹೆಣ್ಣು ಮಕ್ಕಳು ಇದ್ದಾರೆ. ಭಾಳ ಚಿಕ್ಕ ಚಿಕ್ಕ ಮಕ್ಕಳು. ಅವರು ಬ ರಿಕ್ಷಾವನ್ನು ನಂಬಿಕೊಂಡೇ ಜೀವನ ಸಾಗಿಸುವವರಾಗಿದ್ದಾರೆ. ಬಹುಶಃ ಅದಕ್ಕಾಗಿ ಅವರ ಕುಟುಂಬದವರಿಗೆ ಬೆಂಗಳೂರಿಂದ ಪ್ರತ್ಯಕ್ಷವಾದ ಪ್ಲೇನ್ ಟಿಕೆಟ್ ಕೊಟ್ಟು మన ಶಾಸಕರು ಅವರನ್ನು ಕರೆಸಲಿಕ್ಕೆ ನಿನ್ನೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದು ಅಲ್ಲದೆ ಈ ನಿನ್ನೆ ಈ ಘಟನೆಯ ಬಗ್ಗೆ ಒಂದು ವಿಶೇಷವಾದ ತನಿಖೆ ನಡೆಸಬೇಕು ಅಂತ ಹೇಳಿ ಸಂಬಂಧಪಟ್ಟ ಇಲಾಖೆಯವರ ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ಅವರು ಸಲಹೆಯನ್ನು, ಸೂಚನೆಯನ್ನು ನೀಡಿದ್ದಾರೆ. ಅದು ಅಲ್ಲದೆ ಈಗ ಸರ್ಕಾರದಿಂದ ಮತ್ತು K S R T C ಡಿಪಾರ್ಟ್ಮೆಂಟ್ನಿಂದ ಆದಷ್ಟು ಪರಿಹಾರವನ್ನು ಕೊಡಲು ಸಹ ಅವರು ಸೂಚನೆಯನ್ನು ನೀಡಿದ್ದಾರೆ. ಆ ರೀತಿಯಲ್ಲಿ ಮುಂದಕ್ಕೂ ಸಹ ಈ ಕುಟುಂಬಕ್ಕೆ ಒಂದು ಪರಿಹಾರವನ್ನು, ಇನ್ನಷ್ಟು ಪರಿಹಾರವನ್ನು ಕೊಡಬೇಕು ಅಂತ ನಾವು ಸರ್ಕಾರದಿಂದ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತಾ ಇದ್ದೇನೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.